ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋನ ಸ್ಟಾರ್ಟ್ ಮಾಡೋಣ ಬನ್ನಿ ಫ್ರೆಂಡ್ಸ್. ಆಲ್ರೆಡಿ ನಿಮಗೆಲ್ಲರಿಗೂ ಗೊತ್ತಾಗಿದೆ ಇವತ್ತಿನ ವಿಡಿಯೋ ಇನ್ನ ಟಾಪಿಕ್ ಏನು ಅಂತ. ಹಾಂ, ಇವತ್ತಿನ ಟಾಪಿಕ್ ಏನು ಅಂದರೆ ಹೆಚ್ ಎಸ್ ಜಿ ಅಥವಾ ಟ್ಯೂಬ್ ಟೆಸ್ಟ್. ಈ ಟ್ಯೂಬ್ ಟೆಸ್ಟ್ನ ಯಾವಾಗ ಮಾಡಿಸ್ಬೇಕು, ಡಾಕ್ಟ್ರು ಯಾಕೆ ಮಾಡ್ಸೋಕ್ಕೆ ಹೇಳ್ತಾರೆ, ಹಾಗೆ ಈ ಟ್ಯೂಬ್ ಟೆಸ್ಟ್ ಮಾಡಿಸೋದ್ರಿಂದ ನಮಗಾಗೋ ಲಾಭಗಳೇನು, ಹಾಗೆ ಈ ಟ್ಯೂಬ್ ಟೆಸ್ಟ್ನ ನಾನು ಮಾಡಿಸ್ ಮಾಡಿಸಿದ ನನ್ನ ಅನುಭವವನ್ನು ನಾವು ಈ ವಿಡಿಯೋದಲ್ಲಿ ತಿಳಿ ನೋಡೋಣ ಬನ್ನಿ ಫ್ರೆಂಡ್ಸ್. ಪ್ರೆಗ್ನೆನ್ಸಿಗೋಸ್ಕರ ನಾವು ತುಂಬ ವರ್ಷದಿಂದ ಟ್ರೈ ಮಾಡ್ತಾಯಿದ್ದರು, ನಾಲ್ಕೈದು ತಿಂಗಳಿಂದ ಡಾಕ್ಟರ್ ನಮಗೆ ಪ್ರಾಪರ್ ಟ್ರೀಟ್ಮೆಂಟ್ ಕೊಟ್ಟರು ನಾವು ಕನ್ಸೀವ್ ಆಗ್ತಿಲ್ಲ ಅಂದಾಗ ಡಾಕ್ಟ್ರು ಈ ಟ್ಯೂಬ್ ಟೆಸ್ಟ್ನ ಮಾಡ್ಸೋಕ್ಕೆ ಹೇಳ್ತಾರೆ. ಈ ಟ್ಯೂಬ್ ಟೆಸ್ಟಲ್ಲಿ ಏನು ಗೊತ್ತಾಗುತ್ತೆ ಅಂದರೆ, ಸ್ಪರ್ಮ್ ಓವರಿಗೆ ಬರುವಾಗ ಏನಾದರೂ ಬ್ಲಾಕ್ ಇದ್ದರೆ ಈ ಟೆಸ್ಟಲ್ಲಿ ಗೊತ್ತಾಗುತ್ತೆ. ಈ ಸಣ್ಣ ಪುಟ್ಟ ಏನಾದರೂ ಬ್ಲಾಕೇಜ್ ಇದ್ದರೂ ಕೂಡ ಈ ಟೆಸ್ಟಿಂದ ಕ್ಲಿಯರ್ ಆಗುತ್ತೆ. ಎಷ್ಟೋ ಜನಕ್ಕೆ ಈ ಟ್ಯೂಬ್ ಟೆಸ್ಟ್ ಮಾಡಿ ಮೂರಿಂದ ನಾಲ್ಕು ತಿಂಗಳಲ್ಲಿ ಕನ್ಸೀವ್ ಆಗಿರೋ ಆಗಿರೋ ಚಾನ್ಸಸ್ ಇರುತ್ತೆ. ಅಥವಾ ಈ ಟೆಸ್ಟಲ್ಲಿಂದ ಏನಾದರೂ ಬ್ಲಾಕೇಜ್ ಇದ್ದರೂ ಕೂಡ ನಮಗೆ ಗೊತ್ತಾಗಿ ಡಾಕ್ಟ್ರು ನೆಕ್ಸ್ಟ್ ಏನಾದರೂ ಟ್ರೀಟ್ಮೆಂಟ್ ಇದ್ದರೆ ಅದಕ್ಕೆ ನಮಗೆ ಸಜೆಸ್ಟ್ ಮಾಡ್ತಾರೆ. ಬನ್ನಿ ಫ್ರೆಂಡ್ಸ್, ಈಗ ನನ್ನ ಓನ್ ಎಕ್ಸ್ಪೀರಿಯನ್ಸ್ನ ನಿಮ್ಮ ಹತ್ರ ಶೇರ್ ಮಾಡ್ಕೊಳ್ತಾ ಇದ್ದೀನಿ. ನನಗೆ ಡಾಕ್ಟ್ರು ಈ ಟೆಸ್ಟ್ ಮಾಡ್ಸೋಕ್ಕೆ ಹೇಳಿದ್ರು. ನಾವು ಮದುವೆ ಆಗಿ ತ್ರೀ ಇಯರ್ಸ್ ಆದರೂ ನಾನು ಕನ್ಸೀವ್ ಆಗಿರಲಿಲ್ಲ. ಡಾಕ್ಟ್ರು ನಮಗೆ ಆರು ಏಳು ಎಂಟು ತಿಂಗಳ ತನಕನೂ ಟಾಕ್ಮೆಂಟ್ ಟ್ರೀಟ್ಮೆಂಟ್ ಕೊಟ್ಟರು. ನಮಗೆ ಏನೂ ಕನ್ಸೀವ್ ಆಗದೇ ಇದ್ದಾಗ ಡಾಕ್ಟ್ರು ಹೇಳಿದ್ರು, ಪೀರಿಯಡ್ ಆಗಿ ಏಳರಿಂದ ಎಂಟು ದಿನದ ಮೇಲೆ ಈ ಟೆಸ್ಟನ್ನ ಮಾಡಿಸ್ ಮೇಲೆ ಈ ಟೆಸ್ಟ್ ಮಾಡ್ಸೋಕ್ಕೆ ಹೇಳ್ತಾರೆ. ನಾನು ಫಸ್ಟ್ ಆಫ್ ಆಲು ಹಾಸ್ಪಿಟ್ಲಿಗೆ ಹೋದಾಗ ನಮಗೆ ಅನಸ್ತೇಷಿಯಾನ ಬಾಡಿಗೆ ಇಂಜೆಕ್ಟ್ ಮಾಡ್ತಾರೆ. ಆಮೇಲೆ ನಮ್ಮ ವೆಜಿನ ಒಳಗೆ ಲಿಕ್ವಿಡನ್ನ ಇಂಜೆಕ್ಟ್ ಮಾಡ್ತಾರೆ. ಈ ಲಿಕ್ ಈ ಈ ಲಿಕ್ವಿಡು ಓವರಿಯಿಂದ ಆಚೆ ಬರುತ್ತೆ. ಆ ಜೆಲ್ ಇಂಜೆಕ್ಟ್ ಮಾಡಿದಾಗ ಆಗುವ ಪೇನ್ ಹೇಳೋಕ್ಕಾಗಲ್ಲ, ಎಕ್ಸ್ ಹೇಳೋಕ್ಕಾಗಲ್ಲ. ಹಾಗೆ ನಮಗೆ ಇದನ್ನು ಎಕ್ಸ್ರೇನ ಮಾಡ್ತಾರೆ. ಇದೇ ನೋಡಿ ಎಕ್ಸ್ರೇ ಕಾಪಿ. ಆಮೇಲೆ ಡಾಕ್ಟ್ರ್ ಹೇಳ್ತಾರೆ, ಹೋಗಿ ನೀವು ವಾಶ್ ಮಾಡ್ಕೊಂಡು ಕ್ಲೀನ್ ಮಾಡ್ಕೊಂಡು ಬರ್ರಿ ಅಂತ ಹೇಳ್ತಾರೆ. ಈ ಟೆಸ್ಟ್ ಆದಮೇಲೆ ಕೆಲವೊಬ್ಬರಿಗೆ, ಕೆಲವೊಬ್ಬರಿಗೆ ಅಂತಲ್ಲ, ಆಲ್ಮೋಸ್ಟ್ ಎಲ್ರಿಗೂ ಕೂಡ ಬ್ಲೀಡಿಂಗ್ ಆಗುತ್ತೆ. ಈ ಬ್ಲೀಡಿಂಗಿಂದ ನಾವೇನಾದ್ರು ಚಿಕ್ಕ ಪುಟ್ಟ ಬ್ಲಾಕೇಜ್ ಇದ್ರೂ ಕೂಡ ಈ ಟೆಸ್ಟಿಂದ ಆಚೆ ಬರುತ್ತೆ. ಅವಾಗ ನಾವು ಕನ್ಸೀವ್ ಆಗಬಹುದು. ನಾನು ಕೂಡ ಈ ಟೆಸ್ಟ್ ಆಗಿ ಫೋರ್ ಮಂತ್ ಮೇಲೆ ಕನ್ಸೀವ್ ಆಗಿದ್ದು. ಟೆಸ್ಟ್ ಮಾಡಿದ್ದು ಜೂನಲ್ಲಾದರೆ ನಾನು ಕನ್ಸೀವ್ ಆಗಿದ್ದು ಸೆಪ್ಟೆಂಬರಲ್ಲಿ ಫ್ರೆಂಡ್ಸ್. ನನ್ನ ಟ್ಯೂಬ್ ಟೆಸ್ಟ್ನ ಕಂಪ್ಲೀಟಾಗಿ ಇನ್ಫಾರ್ಮೇಷನ್ನ ಇಷ್ಟ ಆಗಿದ್ದರೆ ಫ್ರೆಂಡ್ಸ್ ಶೇರ್ ಮಾಡಿ, ಲೈಕ್ ಮಾಡಿ ಫ್ರೆಂಡ್ಸ್. Thank you.